Hello, welcome back to ನಮ್ಮ ಚಾನಲ್ Geetha Hearts. ಇವತ್ತೊಂದು ಮಟನ್ ಸಾರು ಹೇಗೆ ಮಾಡೋಣ ನಾಟಿ ಸ್ಟೈಲಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಇಲ್ಲೊಂದು ಅರ್ಧ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಆ ಎಣ್ಣೆ ಕಾಯ್ದ ನಂತರ ಮಟನ್ ಹಾಕ್ಕೊಬೇಕು. ಮಟನ್ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿ ಆ ಮಟನಲ್ಲಿ ಇರೋ ನೀರೆಲ್ಲನೂ ಸಹ ಅದು ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಎಣ್ಣೆಲಿ ಫ್ರೈ ಮಾಡ್ತಾನೆ ಇರಬೇಕು. ಯಾಕಂದರೆ ಮಟನ್ನು ತುಂಬ ಟೇಸ್ಟ್ ಬರಬೇಕು ಅಂದರೆ ನಾವು ಈ ಥರ ಅದು ನೀರೆಲ್ಲ ಬಿಟ್ಕೊಬೇಕು. ಆವಾಗಲೇ ಸಹ ಮಟನ್ ತುಂಬ ಟೇಸ್ಟ್ ಬರೋದು. ಇದು ನಮ್ಮಮ್ಮ ರೆಸಿಪಿ. ಸೊ ನಾನು ಲಾಸ್ಟ್ ಟೈಮ್ ತೋರಿಸಿದೆ ಅನಿಸುತ್ತೆ, ಈ ಸಲ ನಾನು ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ಫ್ರೈಗೆ ಪುದೀನ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಇಲ್ಲಿ ನಾನು ರುಬ್ಕೊತಾ ಇದ್ದೀನಿ. ಸೊ ಅದನ್ನು ಒಂದು ಪೇಸ್ಟ್ ಮಾಡಿಕೊಂಡು ನಾವು ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇನ್ನೊಂದು ಸಲ ನಾನು ಮಟನ್ ತಿರುಗಿಸ್ತಾ ಇದ್ದೀನಿ. ಸೊ ಅದು ಎಲ್ಲ ನೀರೆಲ್ಲ ಬಿಟ್ಕೊಂಡಿದೆ, ಎಣ್ಣೆಲೆಲ್ಲ ಅಬ್ಸರ್ವ್ ಆಗಿದೆ. ಸೊ ಇದು ಚೆನ್ನಾಗಿ ತಿರುಗಿಸ್ಕೊಬೇಕು. ನಾನು ಇಲ್ಲಿ ಯಾವುದೇ ಥರ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ದಲೇ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅಷ್ಟು ಮಟನ್ ಇಟ್ಕೊಳೋದಕ್ಕೆ ಇಲ್ಲಿ ಉಪ್ಪು ಹಾಕಬೇಕು. ಸೊ ಉಪ್ಪು ಹಾಕಿದ್ಮೇಲೆ ಸಹ ನಾವು ತಿರುಗಿಸ್ಕೊಬೇಕು. ಎಣ್ಣೆ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾನು ಏನು ರುಬ್ಬಿರ್ತೀನಿ ಮಸಾಲೆನ, ಸೊ ಅದು ಹಾಕ್ಕೊತಾರೆ ನೋಡಿ, ಎಷ್ಟು ಗ್ರೀನಾಗಿ ಬಂದಿದೆ ನೋಡಿ. ನಾನು ಇದು ಯಾವುದೇ ಥರ ಕಲರ್ ಯೂಸ್ ಮಾಡಿಲ್ಲ. ನಾವು ಕೊತ್ತಂಬರಿ ಪುದೀನ ಹಾಕಿದ್ರೇ ಸಾಕು, ನಮಗೆ ನ್ಯಾಚುರಲಾಗಿ ಗ್ರೀನ್ ಬರುತ್ತೆ. ನಿಮಗೆ ಸಾಂಬಾರು ಏನು ಬೇಡ, ಒಂಥರ ಗ್ರೇವಿ ಥರ ಬೇಕು ಚಪಾತಿಗೆ ಪರೋಟಾಗಂದರೆ ನೋಡಿ ಇಷ್ಟೇ ಮಸಾಲೆ ಹಾಕಿ ನಾವು ಕೂಗಿಸ್ಕೊಂಡ್ರೆ ಸಾಕು, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಅದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಇದಕ್ಕೆ ಇನ್ನೊಂದು ಮಸಾಲೆ ಏನು ಅಂದರೆ ಸ್ವಲ್ಪ ಕಾಯಿ ತುರಿ ತೊಗೊಬೇಕು ನಾವು. ಇದಕ್ಕೆ ಒಂದು ಇಡಿಯಷ್ಟು ಕಾಯಿ ತುರಿ ತೊಗೊಂಡು ಅದಕ್ಕೆ ಸ್ವಲ್ಪ ಮಟನ್ ಪೌಡರ್ ಹಾಕ್ಕೊಬೇಕು. ನಿಮ್ಮ ಮನೇಲಿ ಯಾವುದು ಮಟನ್ ಪೌಡರ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಹಂಗಾಗಿ ಇಲ್ಲಿ ನಾನು ಮಟನ್ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಧನಿಯಾ ಪೌಡರು. ಇದಕ್ಕೆ 2 ಸ್ಪೂನು ಅದು ಮಸಾಲೆ ಜೊತೆ ಫ್ರೈ ಆಗಬೇಕಾದ್ರೆ ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಧನಿಯಾ ಪೌಡರ್ಗೆ ಚಕ್ಕೆ, ಲವಂಗ, ಗಸಗಸೆ ಎಲ್ಲನೂ ನಾವು ಪೌಡರ್ ಮಾಡ್ಕೊಬೇಕಾದ್ರೆ ಹಾಕಿರೋದ್ರಿಂದ ನಾನು ಮಟನ್ಗೆ ಯಾವುದೇ ಥರ ಅಡಿಷ್ನಲ್ ನಾನು ಚಕ್ಕೆ ಲವಂಗ ಹಾಕಿಲ್ಲ. ಹಾಗಾಗಿ ಪೌಡರಲ್ಲಿ ಏನು ಮಿಕ್ಸ್ ಆಗಿದೆ ಅದೇ ಪೌಡರ್ 2 ಸ್ಪೂನ್ ಹಾಕಿದ್ದೀನಿ. ಅದು ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಆಗ್ತದೆ. ಸೊ ನಾನು ನಿಮಗೆ ಹೇಳಿದ್ನೆಲ್ಲ, ಸ್ವಲ್ಪ ಕಾಯಿ ತುರಿ, ಒಂದು ಇಡಿಯಷ್ಟು ಕಾಯಿ ತುರಿ ಮತ್ತು ಮಟನ್ ಮಸಾಲೆ. ಸೊ ಆ ಕಾಯಿಗೆ ಮಟನ್ ಮಸಾಲೆ ಹಾಕೊಂಡು ರುಬ್ಕೊಬೇಕು. ರುಬ್ಕೊಂಡು ಇಷ್ಟು ನೋಡಿ, ನೀವು ನೀರೇನು ಬೇಡ ಅಂದರೆ ಇದೆಲ್ಲ ಬೇಯಿಸ್ಕೊಂಡ್ರೆ ನಿಮಗೆ ಒಂಥರ ತುಂಬಾ ಚೆನ್ನಾಗಿ ಹೋಟೆಲ್ ಸ್ಟೈಲ್ ಥರ ನಿಮಗೆ ಮಟನ್ ಗ್ರೇವಿ ಸಿಗುತ್ತೆ. ಸೊ ಇಲ್ಲಿ ನಾನು ನಾಟಿ ಸ್ಟೈಲ್ ಮಾಡೋದ್ರಿಂದ ನನಗೆ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ತೆಳ್ಳಗಿದ್ರೇ ತುಂಬ ಚೆನ್ನಾಗಿರುತ್ತೆ ಅನ್ನಗೆ ಮುದ್ದೆಗೆಲ್ಲ. ಹಾಗಾಗಿ ಇಲ್ಲಿ ನಾನೊಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಇವಾಗ ಉಪ್ಪು ಚೆಕ್ ಮಾಡ್ಕೊಬೇಕು. ಉಪ್ಪು ಚೆಕ್ ಮಾಡಿಕೊಂಡು ನಮ್ಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು. ಅದು ಚೆನ್ನಾಗಿ ಒಂದೆರಡು ಕುದಿ ಕುಕ್ಕರಲ್ಲಿ ಚೆನ್ನಾಗಿ ಕುದಿಬೇಕು. ನಾವು ಇಮ್ಮಿಡಿಯೇಟ್ಲಿ ಮುಚ್ಚಳ ಮುಚ್ಚಬಾರ್ದು, ಯಾಕಂದರೆ ಅದು ಚೆನ್ನಾಗಿ ಕುದ್ದಾದಮೇಲೆ ಅದ್ರದ್ದು ಟೇಸ್ಟೆಲ್ಲ ನೋಡಿದ್ಮೇಲೆ ಮುಚ್ಚಿದ್ರೆ ನಮಗೆ ಅದು ಎಲ್ಲ ಮಸಾಲೆ ಹೊಂದ್ಕೊಳುತ್ತೆ, ಸಾರು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ.
ಇವಾಗ ನಾನು ಕುಕ್ಕರ್ ಕೂಗ್ಸಿದ್ದೀನಿ, ಒಂದು 2-3 ವಿಸಿಲ್ ಬರಬೇಕು. ಸೊ 2-3 ವಿಸಿಲ್ ಬಂದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ ಇದು ಸಾರು, ಎಷ್ಟು ಚೆನ್ನಾಗೂ ಇದೆ, ಎಷ್ಟು ತೆಳ್ಳಗಿದೆ ನೋಡಿ. ನಿಮಗೆ ಮುದ್ದೆಗೆ ಅನ್ನಗೆ ನೀವು ಮಾಡಿಕೊಂಡ್ರೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಮಗೇನಾದರೂ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much watching my channel.